ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು. ಉತ್ತರ ಕರ್ನಾಟಕದ ನವಲ್ಗುಂದದಲ್ಲಿ ಕಾರ್ಯಾಚರಿಸುತ್ತಿರುವಂತಹ ಹಿದಾಯತುಲ್ ಇಸ್ಲಾಂ ಮದ್ರಸಾ ಹಳ್ಳದೋಣಿಯಲ್ಲಿ ಇವತ್ತು ನಾವಿದ್ದೀವಿ. ಇವತ್ತೊಂದು ಸ್ಪೆಷಲ್ ಮೂಮೆಂಟ್ ಅಂದ್ರೆ ಕ್ವಿಜ್ ಕಾಂಪಿಟೇಷನ್ ಕಾರ್ಯಕ್ರಮ ನಡೀತಾ ಇದೆ. ಈ ಮಕ್ಕಳನ್ನು ಇವತ್ತಿಲ್ಲಿ ಕೂತ್ಕೊಳ್ಳಿಸಿ ಅವರಲ್ಲಿ ವಿವಿಧ ರೀತಿಯ ಇಸ್ಲಾಮಿಕ್ ಕ್ವಶನ್ಸ್ ಅನ್ನು ಕೇಳಿ ಕ್ವಿಜ್ ಕಾರ್ಯಕ್ರಮ ಇವತ್ತು ನಡೀಲಿಕ್ಕಿದೆ. ಯಾರು ಯಾವ ರೀತಿಯಲ್ಲಿ ಉತ್ತರ ಹೇಳ್ತಾರೆ ಎಂದು ನಾವೆಲ್ಲರೂ ನಿರೀಕ್ಷಿಸಿ ನೋಡೋಣ. So please keep waiting, stay tuned. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹ್. ಅವಿ ಈಗ ಕಾಂಪಿಟಿಷನ್ ಹೇಗೆ ಅಂದ್ರೆ quiz competition, Islamic quiz. Okay, ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರನ್ನು ಕುರಿತು, ಅದೇ ರೀತಿ ಅಲ್ಲಾಹನನ್ನು ಕುರಿತು ಕ್ವಶನ್ಸ್ ಕೇಳ್ತೇನೆ. ಓಕೆ, ನೀವೇನ್ ಮಾಡ್ಬೇಕು? ಆನ್ಸರ್ ಮಾಡ್ಬೇಕು. Are you ready? Okay, ಈಗ ನಾನು ಈ ಮೈಕ್ ಕೊಡ್ತೇನೆ. ಫಸ್ಟ್ ಕ್ವಶನ್ ಫಸ್ಟ್ ಕ್ವಶನ್ ಶರೀಫ್ಗೆ. ಓಕೆ, ಹೇಳಿ. ಈಗ ಮೊದಲನೇ ಕ್ವಶನ್ ಶರೀಫ್ಗೆ ಕೇಳ್ತೀನಿ. ಶರೀಫ್ ಸರಿಯಾದ ಆನ್ಸರ್ ಹೇಳಿದ್ರೆ ಏನೋ ಅಲ್ಲ, ನೆಕ್ಸ್ಟ್ ಕ್ವಶನ್ ಇಲ್ಲಿ ಇವನು ಕೇಳ್ತೇನೆ. ಶರೀಫ್ ಕೇಳಿ ಶರೀಫ್ ಹೇಳಿಲ್ಲ ಅಂದ್ರೆ ಇಲ್ಲಿಗೆ ಪಾಸ್ ಆಗುತ್ತೆ. ಓಕೆ, ಹಾ, ಫಸ್ಟ್ ಕ್ವಶನ್, ಕುರ್ಆನ್ನಲ್ಲಿ ಎಷ್ಟು ಸೂರಗಳಿವೆ? ಯಾ ಇಲ್ಲ, ಕೈ ಎತ್ತಲಿಕ್ಕೆ ಏನಿಲ್ಲ. ಶರೀಫ್ ಯಾರಾದ್ರೂ ಹೇಳಿದ್ರೆ ಅವರ ಪಾಯಿಂಟ್ ಮೈನಸ್ ಆಗುತ್ತೆ. ಓಕೆ, ಹಾ, first question, yeah, ten, nine, eight, seven, six,
One hun- one hundred twenty.
one hundred, no, pass.
Twenty.
ಗೊತ್ತಿಲ್ಲ, ಪಾಸ್.
One two.
ಯಾರಿಗಾದ್ರೂ ಗೊತ್ತಿದೆಯಾ?
One four.
Hmm,
One four.
ಸರಿ, ಹಾ ಹೇಳು.
One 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 hundred forty fourteen.
One hundred, yes, right answer. ಕೊಲೆ ತಕ್ಬೀರ್. ಹಾ, ಫಸ್ಟ್ ಕ್ವಶನ್ ಯಾಸ್ಮಿನ್ ಆನ್ಸರ್ ಮಾಡಿದಾಳೆ. ಸೊ ಯಾಸ್ಮಿನ್ಗೆ one point. Okay, second question ಮುಸ್ತಾಕಿಗೆ second question. Okay, ನಮ್ಮ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರ ತಾಯಿಯ ಹೆಸರೇನು? ಆಸಾನ್ ಬಹುತ್ ಬೋಲೆ ತೋ ಮಾರ್ಕೆಟ್.
ಹೇಳಲಿಕ್ಕಿಲ್ಲ. ಪಾಸ್.
Bibi Amina.
Bibi Amina, ಮಾಶಾ ಅಲ್ಲಾ. ಮಖ್ತೂಮ್, ಮಕ್ತೂಮ್, ಮಾಶಾ ಅಲ್ಲಾ, ರೈಟ್ ಆನ್ಸರ್. ಮಕ್ತೂಮಿಗೆ ಒನ್ ಪಾಯಿಂಟ್. ಓಕೆ, ಅವರವರ ಪಾಯಿಂಟ್ ಅವರವರು ಹಿಡಿದುಕೊಳ್ಳಿ ಆಯ್ತಾ? ಲೆಕ್ಕದಲ್ಲಿ ಉಂಟು ತಾನೆ? ಓಕೆ, ನೆಕ್ಸ್ಟ್ ಕ್ವಶನ್. ಹಾ, ಮೂರನೇ ಕ್ವಶನ್. ಅಲ್ಲ, ಮಕ್ತೂಮ್, ಆ ಮಕ್ತೂಮಿಗೆ ಈಗ. ಓಕೆ ಅಲ್ವಾ? ನೀನು ಪಾಸ್ ಆಗಿಲ್ಲ ಹೇಳಿದೆ ಆನ್ಸರ್ ಅಲ್ಲ, ಮುಸ್ತಾಕಿಗೆ ಕೇಳಿದೆ ಅದನ್ನು ಪಾಸ್ ಆಗಿ ಹೇಳಿದಲ್ಲ. ಸೊ ಕ್ವಶನ್ ಮಕ್ತೂಮಿಗೆ. ಓಕೆ, ಪರಿಶುದ್ಧ ಕುರ್ಆನ್ನಲ್ಲಿ ಅತ್ಯಂತ, ಇಡಿ ನೀವು ಮೈಕ್ ಪಾಸ್ ಮಾಡಿದ್ರೆ ಆಯ್ತು. ಓಕೆ, ಪರಿಶುದ್ಧ ಕುರ್ಆನ್ನಲ್ಲಿ ಅತ್ಯಂತ ಸಣ್ಣ ಸೂರತ್ ಯಾವುದು?
ಕುಲ್ ಹುವಲ್ಲಾಹ್.
ಪಾಸ್.
ಕುಲ್ ಔಜು ರಬ್ಬಿಲ್ ಫಲಕ್. ಮಲಿಕಿನ್ ನಾಸ್. ತಬ್ಬತಿ. ಇನ್ನ ಆತೇನ ಕಲ್ಕೋ ಸರ್ಕಸ್.
ಮಾಶಾ ಅಲ್ಲಾ, ಯಾಸ್ಮಿನ್ ಎರಡು ಅಂಕ. ಓಕೆ, ಮಾಶಾ ಅಲ್ಲಾ, ಬೋಲೋ ಮಾಶಾ ಅಲ್ಲಾ. ಯಾಸ್ಮಿನ್ ಎರಡು ಅಂಕ. ಓಕೆ, ಹಾ, ಈಗ ಯಾರಿಗೆ ಕ್ವಶನ್? ಸೂರತುಲ್ ಕೌಸರ್ ಯಾವುದು? ಸಣ್ಣ ಸೂರತ್ ಯಾವುದು? ಪರಿಶುದ್ಧ ಕುರ್ಆನ್ ನಲ್ಲಿರುವ ಸಣ್ಣ ಸೂರತ್ ಸೂರಾ ಕೌಸರ್. ಇನ್ನಾ ಅತೈನಾಕಲ್ ಕೌಸರ್. ಹಾ, ಓಕೆ ಓಕೆ ಓಕೆ. ಹಾ, ಈಗ ಕ್ವಶನ್ ಯಾರಿಗೆ? ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ಯಾವ ಮಲಕ್ ಮುಖಾಂತರ ಕುರ್ಆನ್ ಬಂತು? ಯಾವ ಮಲಕ್ ಮುಖಾಂತರ ಪರಿಶುದ್ಧ ಕುರ್ಆನ್ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ಅವತೀರ್ಣಗೊಂಡಿತ್ತು?
ಗೊತ್ತಿಲ್ಲ. ಅಲ್ಹಮ್ದುಲಿಲ್ಲಾಹ್.
ನೈ ಯಾ ಫರಿಷ್ಠ ಯಾವ ಯಾವ ಮಲಕ್ ಮಲಕ್ ಇದ್ದಾರೆ ತಾನೆ? ಆ ತುಂಬಾ ಮಲಕ್ ಇದೆ. ಆ ಮಲಕಲ್ಲಿ ಯಾವ ಮಲಕ್ ಮುಖಾಂತರ ಕುರ್ಆನ್ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವತೀರ್ಣಗೊಂಡದ್ದು?
ಗೊತ್ತು ಗೊತ್ತು ಗೊತ್ತಿಲ್ಲ.
ಯಾಸ್ಮಿನ್,
ಮುझे मालूम.
ಕಿಸಿ ಮಾಲೂಮ್ ನೈ? ಮಕ್ತೂಮ್. ನೋಡಿ, ರೂಹನ್ನು ಹಿಡಿಯುವ ಮಲಕ್ನ ಹೆಸರೇನು? ರೂಹು ಹಿಡಿಯುವ ಮಲಕ್ನ ಹೆಸರು.
ಹಜರತ್ ಅಜ್ರಾಯಿಲ್ ಅಲೈಹಿಸ್ಸಲಾಂ.
ರೂಹು ಹಿಡಿಯುವ ಮಲಕ್ನ ಹೆಸರು ಹಜ್ರತ್ ಅಜ್ರಾಯಿಲ್ ಅಲೈಹಿಸ್ಸಲಾಂ is right answer. Okay, ಆ ಎಷ್ಟು ಎಷ್ಟು ಮಾರ್ಕ್ ಆಯ್ತು? ಎರಡು ಮಾರ್ಕ್, ಮಾಶಾ ಅಲ್ಲಾ. ಈಗ ಕ್ವಶನ್ ಜುಬೈದಾ, ಹಡಗು ಇದೆ ತಾನೆ? ಹಡಗು, ಹಡಗು ಉರ್ದು ಮೇ ಕ್ಯಾ ಬೋಲ್ತಾ ಹಡಗು? ಆ ಜಹಾಜ್. ಏ ಜಹಾಜ್ ಕೋ ಹಡಗನ್ನು ನಿರ್ಮಿಸಿದ ಪ್ರವಾದಿಯ ಹೆಸರು ಹೆಸರೇನು? ಹಡಗನ್ನು ನಿರ್ಮಿಸ್ ನಿರ್ಮಿಸಿದ ಪ್ರವಾದಿಯ ಹೆಸರೇನು? ಕೌನ್ ಬನಾಯಾ? ಪಹಲಿ ಬಾರ್ ಕೌನ್ ಬನಾಯಾ? ಬೋಲ್.
मालूम नहीं.
ಮಾಲೂಮ್ ನೈ ಬನಾಯಾ. ಪಾಸ್.
हजरत यूनुस अलैहिस्सलाम.
ಹಜರತ್ ಯೂನುಸ್ ಅಲೈಹಿಸ್ಸಲಾಂ.
यूनुस अलैहिस्सलाम.
ಸಹಿ है गलती? बोलो. नहीं, पास पास
पास पास पास पास.
पास पास. एक ही आंसर है, पास पास.
पीर पीस.
किसी को नहीं बोल, किसी को नहीं आता? बोला तुम्हें आया एक बार. हजरत नूह अलैहिस्सलाम कौन है? नूह अलैहिस्सलाम is the right answer. Okay, ಯಾರಿಗೀಗ? ಸಿ- ಸಿರಾಜ್. ಎರಡೇ ಕ್ವಶನ್ ಬಾಕಿ ಇರೋದು. ಓಕೆ, ಈಗ ಸಿರಾಜಿಗೆ ಕೇಳೋ ಕ್ವಶನ್ ಕಷ್ಟದಗೆಲ್ಲ ಈಸಿದಾ? ಕಷ್ಟದಾ? ಓಕೆ, ನೋಡಿ ಈಗ ಕ್ವಶನ್ ಯಾರಿಗೆ? ಸಿರಾಜಿಗೆ. ನಮ್ಮ ಕಿಬ್ಲ ಯಾವುದು ಅಂತ ಹೇಳಿ. ನಮ್ಮ ಕಿಬ್ಲ ಗೊತ್ತಿದೆ ಅಲ್ವಾ? ನಮ್ಮ ಕಿಬ್ಲ ಯಾವುದು?
ಗೊತ್ತಿಲ್ಲ.
ನಾವು ಯಾವ ಕಡೆ ಮುಖ ಮಾಡಿ ನಮಾಜ್ ಮಾಡ್ತೇವೆಯೋ ಅದಕ್ಕೆ ಏನ್ ಹೇಳ್ತಾರೆ? ಕಿಬ್ಲ ಹೇಳ್ತೇವೆ. ಓಕೆ, ಕಿಬ್ಲ ಯಾವುದು?
ಕಿಬ್ಲಾ
ಕಿಬ್ಲ ऐसा नहीं बोल रहे.
ಕಾಬಾ.
ಕಾಬಾ ಶರೀಫ್ K mark. Okay, last question. ನಮ್ಮ ಕಿಬ್ಲ ಯಾವುದು? ಲಾಸ್ಟ್ ಕ್ವಶನ್ ಯಾರಿಗೆ? ಮಕ್ತೂಮ್. ಮಕ್ತೂಮಿಗೆ ಒಂದು ಕ್ವಶನ್, ಇದೆಲ್ಲರಿಗೂ ಗೊತ್ತುಂಟು, ಗೊತ್ತಿರ್ಬೋದು, ವೆರಿ ಈಸಿ. ಒಂದು ಪ್ರವಾದಿ ಇದ್ರು, ಮಾರ್ಕ್ ಮೈನಸ್. ಒಂದು ಪ್ರವಾದಿ ಇದ್ರು, ಒಂದು ನೆಬಿ ಇದ್ರು. ಆ ನೆಬಿ ಆ ನೆಬಿ ಆ ನೆಬಿಯ ಪ್ರತ್ಯೇಕ ಪ್ರತ್ಯೇಕತೆ ಏನಂದ್ರೆ, वो नबी के हाथ में एक लकड़ी था. वो जैसे लकड़ी बोले तो एक बार नीचे गिराया तो सांप हो जाता, सांप हो जाता था. वो कौन सा नबी है?
ಹಜರತ್ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ.
हजरत मूसा अलैहिस्सलाम is right answer. So the final mark, okay, we can see ಯಾರು ವಿನ್ ಅಂತ ಹೇಳಿ ನೋಡುವ. ಎಷ್ಟು mark? One mark, one mark,
One. One. Three.
three mark. The first place is ಯಾರಿಗಿಲ್ಲ? ಎಲ್ಲ ತಾನೆ? ಇಲ್ಲ ತಾನೆ? ತ್ರೀ ಮಾರ್ಕ್ ಇಲ್ಲ ತಾನೆ? ಓಕೆ, ಹಜ್ರತ್ ಏನಾದ್ರು chocolate something is they? Okay.